ಹೆಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ಹೊಸ ಅಪ್ಡೇಟ್ ಬಂದಿದೆ ಗಾಯ್ಸ್. ಅದು ಏನಪ್ಪ ಅಂದರೆ, ಇನ್ಮೇಲೆ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ನ ಯಾರಿಗಾದರೂ ಶೇರ್ ಮಾಡಬೇಕು ಅಂದರೆ ಯೂಟ್ಯೂಬ್ ಅವರು ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ ಕೊಟ್ಟಿರ್ತಾರೆ. ಆ ಒಂದು ಕ್ಯೂ ಆರ್ ಕೋಡನ್ನು ನೀವು ವಾಟ್ಸಪ್ಪಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಿಗಾದರೂ ಶೇರ್ ಮಾಡಿದರೆ ಅವರು ಇನ್ನೊಂದು ಮೊಬೈಲಿಂದ ಅದನ್ನು ತಮ್ಮ ಮೊಬೈಲಲ್ಲಿ ಕ್ಯಾಮ್ರಾ ಓಪನ್ ಮಾಡ್ಕೊಂಡ್ಬಿಟ್ಟು ಅದನ್ನು ಸ್ಕ್ಯಾನ್ ಮಾಡಿದ್ರಪ್ಪ ಅಂದರೆ ಅದು ಡೈರೆಕ್ಟಾಗಿ ನಿಮ್ಮ ಚಾನಲ್ ಓಪನ್ ಆಗಿಬಿಡುತ್ತೆ. ಅಲ್ಲಿಂದ ಹೋಗಿ ಅವರು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮೊದಲೆಲ್ಲ ನಿಮ್ಮ ಚಾನಲಲ್ಲಿ ಹೆಂಗಿತ್ತಪ್ಪ ಅಂದರೆ, ಇಲ್ಲಿ ನಾನು ತೋರಿಸ್ತೀನಿ ನೋಡಿ. ಈ ಥರ ಚಾನಲ್ ಓಪನ್ ಮಾಡಿಕೊಂಡಾಗ ಇಲ್ಲಿ ಮೇಲೆ ತ್ರೀ ಡಾಟ್ ಲೈನ್ ಕಾಣ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಶೇರ್ ಆಪ್ಷನ್ ಇರುತ್ತೆ. ಶೇರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೆಸೇಜ್ ಇನ್ಸ್ಟಾಗ್ರಾಮ್ಗೆ ಕಳಿಸೋದು, ಮತ್ತು ವಾಟ್ಸಪ್ಗೆ ಕಳಿಸೋದು, ಜಿಮೇಲಲ್ಲಿ ಶೇರ್ ಮಾಡೋದು, ಮತ್ತು ಬ್ಲೂಟೂತಲ್ಲಿ ಶೇರ್ ಮಾಡೋದು, ಮತ್ತು ಇಲ್ಲಿ ಕಾಪಿ ಲಿಂಕ್ ಮಾ ಮೇಲೆ ಕ್ಲಿಕ್ ಮಾಡಿದರೆ ಅದು ನಿಮ್ಮ ಚಾನಲ್ ಲಿಂಕು ಕಾಪಿ ಆಗ್ತಾಯಿತ್ತು. ಇಲ್ಲಿ ಕೆಳಗಡೆನೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಟ್ಟಿನಲ್ಲಿ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಲಾಸ್ಟಲ್ಲಿದೆ ನೋಡಿ ಕ್ಯೂ ಆರ್ ಕೋಡ್ ಅಂತೇಳಿ. ಆ ಒಂದು ಕ್ಯೂ ಆರ್ ಕೋಡನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ನೋಡಿ, ನಮ್ಮ ಚಾನಲ್ದು ಕ್ಯೂ ಆರ್ ಕೋಡ್ ಇಲ್ಲಿ ಓಪನ್ ಆಗಿದೆ ಅಲ್ವಾ. ಇದು ಈ ಈ ಒಂದು ಹೊಸ ಅಪ್ಡೇಟ್ ಬಂದುಬಿಟ್ಟು ನಿನ್ನೆನೇ ಬಂದಿದೆ. ನಿನ್ನೆ ನಾನು ಕಾಲೇಜಲ್ಲಿರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕಾಗಿ ಬೇಗ ಇನ್ಫಾರ್ಮೇಷನ್ನ ತಿಳಿಸ್ಬೇಕು ಅಂತೇಳಿ ಈ ಒಂದು ಕ್ಯೂ ಆರ್ ಕೋಡನ್ನು ಕ್ಯಾಮ್ರಾ ರೋಲಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಕಮ್ಯುನಿಟಿ ಪೋಸ್ಟ್ ಹಾಕಿಬಿಟ್ಟೆ. ಕೆಲವೊಂದಿಷ್ಟು ಜನಕ್ಕೆ ತಿಳಿದಿದೆ ಈಗ, ಅದಕ್ಕಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ ಗೈಸ್, ಜಸ್ಟ್ ಇಲ್ಲಿ ಸೇವ್ ಟು ಕ್ಯಾಮ್ರಾ ರೋಲ್ ಅಂತ ಇದೆ ಅಲ್ವಾ, ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಇದು ಡೈರೆಕ್ಟಾಗಿ ಸೇವ್ ಆಗಿಬಿಡುತ್ತೆ ನಿಮ್ಮ ಒಂದು ಫೋನ್ ಗ್ಯಾಲರಿಯಲ್ಲಿ. ಇದೇ ಥರ ಗೈಸ್ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಏನಂದರೆ ನೀವು ಬೇರೆಯವ್ರ ಚಾನಲ್ದು ಕೂಡ ಕ್ಯೂ ಆರ್ ಕೋಡನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದು ಹೇಗಂದರೆ, ಈಗ ನಾನು ಒಬ್ಬರ ಚಾನಲ್ದು ಡೌನ್ಲೋಡ್ ಮಾಡ್ಕೋತೀನಿ ನೋಡಿ. ಇಲ್ಲಿ ನಮ್ಮ ಫ್ರೆಂಡ್ಸ್ ಚಾನಲ್ದು ಡೌನ್ಲೋಡ್ ಮಾಡ್ಕೋತೀನಿ. ಇಲ್ಲಿ ಪೋರ್ಡಿ ಕನ್ನಡ ಈ ಒಂದು ಚಾನಲ್ನವ್ರದ್ದು ನಾನು ಡೌನ್ಲೋಡ್ ಮಾಡ್ಕೋತೀನಿ ನೋಡಿ. ಈ ಥರ ಅವ್ರ ಚಾನಲ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ತ್ರೀ ಡಾಟ್ ಲೈನ್ ಕಾಣ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಶೇರ್ ಆಪ್ಷನ್ ಬರುತ್ತೆ. ಶೇರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲಾಸ್ಟಲ್ಲಿ ಕ್ಯೂ ಆರ್ ಕೋಡ್ ಅಂತ ಇದೆ ಅಲ್ವಾ, ಆ ಒಂದು ಕ್ಯೂ ಆರ್ ಕೋಡ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಇಲ್ಲಿ ಬಂತು ನೋಡಿ, ಅವರ ಒಂದು ಚಾನಲ್ ನೇಮ್ ಇರುತ್ತೆ ಪೋರ್ಡಿ ಕನ್ನಡ ಅಂತೇಳಿ, ಮತ್ತು ಚಾನಲ್ ಹ್ಯಾಂಡಲ್ ನೇಮ್ ಇರುತ್ತೆ ಪೋರ್ಡಿ ಕನ್ನಡ ಅಂತೇಳಿ.
ಮತ್ತು ಇಲ್ಲಿ ಅವ್ರದ್ದು ಒಂದು ಡಿ ಪಿ ಇರುತ್ತೆ. ಇಲ್ಲಿ ಸುತ್ತಲೂ ನೋಡ್ತಾ ಇರ್ಬೋದು ನೀವು, ಅವರ ಒಂದು ಚಾನಲ್ದು ಕ್ಯೂ ಆರ್ ಕೋಡ್ ಇದೆ. ಈ ಇದನ್ನು ಹೇಗೆ ಡೌನ್ಲೋಡ್ ಮಾಡೋದಂದರೆ, ಇಲ್ಲಿ ಜಸ್ಟ್ ಆಗಲೇ ಹೇಳ್ದಂಗೆ ನಾನು ಸೇವ್ ಟು ಕ್ಯಾಮ್ರಾ ರೋಲ್ ಅಂತ ಆಪ್ಷನ್ ಇದೆ ಅಲ್ವಾ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ಸೇವ್ ಆಗಿದೆ ನೋಡಿ ಗೈಸ್. ನಾನು ಇಲ್ಲಿ ಬಂತು ನೋಡಿ ಇಮೇಜ್ ಸೇವ್ಡ್ ಅಂತೇಳಿ. ಈಗ ನಾನು ಪ್ರೂಫ್ ತೋರಿಸ್ತೀನಿ ನೋಡಿ. ನಿಮ್ಮ ಒಂದು ಗ್ಯಾಲ್ರಿನ ಓಪನ್ ಮಾಡ್ಕೊಳ್ಳಿ. ನಾನು ಗ್ಯಾಲ್ರಿನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದಿದೆ ನೋಡಿ ಗೈಸ್. ಇಲ್ಲಿ ನಾನು ತೋರಿಸ್ತಿದ್ದೀನಲ್ವ, ಇದೇ ನೋಡಿ ನಮ್ಮ ಒಂದು ಫ್ರೆಂಡ್ಸ್ ಚಾನಲ್ನ ಕ್ಯೂ ಆರ್ ಕೋಡ್ ಬಂದುಬಿಟ್ಟು ಪೋರ್ಡಿ ಕನ್ನಡ ಅವ್ರದ್ದು. ಇಷ್ಟೇ ನೋಡಿ ಗೈಸ್, ಡೌನ್ಲೋಡ್ ಮಾಡ್ಕೊಳ್ಳೋದು ಏನು ಭಾಳ ಏನಿಲ್ಲ ಕಷ್ಟಪಡೋದು. ಈ ಒಂದು ಕ್ಯೂ ಆರ್ ಕೋಡ್ ಯಾರ್ಯಾರಿಗೆಲ್ಲ ಸಿಕ್ಕಿದೆ ಮತ್ತು ಇನ್ನೂ ಯಾರ್ಯಾರೆಲ್ಲ ಸ ಯಾರ್ಯಾರೆಲ್ಲ ಡೌನ್ಲೋಡ್ ಮಾಡ್ಕೊಂಡೆಲ್ಲ ಬೇಗ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಬಿಟ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಅವ್ರಿಗೆ ಎಲ್ರಿಗೂ ಶೇರ್ ಮಾಡಿ. ಅವರು ಡೈರೆಕ್ಟಾಗಿ ಬೇರೆ ಫೋನಿಂದ ಇನ್ನೊಂದು ಮೊಬೈಲಲ್ಲಿ ಈ ಥರ ಕ್ಯಾಮ್ರಾ ಓಪನ್ ಮಾಡ್ಕೊಂಬಿಟ್ಟು ಅದನ್ನು ಸ್ಕ್ಯಾನ್ ಮಾಡಿದ್ರಪ್ಪ ಅಂದರೆ ಡೈರೆಕ್ಟಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿಬಿಡುತ್ತೆ ಅಷ್ಟೇ. ಅಲ್ಲಿಂದ ಹೋಗಿಬಿಟ್ಟು ಆ ಮೊಬೈಲಿಂದ ಅವರು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಓಕೆ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆಯ ವಿಡಿಯೋಗಳನ್ನ ನೋಡ್ತಾಯಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಮ್ಮ ಒಂದು ಮೇನ್ ಚಾನಲ್ ಇದೆ ಅಲ್ವಾ, D boss gaming Y T ಅಂತೇಳಿ, ಆ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅದರಲ್ಲಿರೋ ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆ ಒಂದು ಚಾನಲಲ್ಲಿ ನಾವು ಎಲ್ರು ಯಾರು ನಮಗೆ ಕಮೆಂಟ್ ಮಾಡಿರ್ತಾರೆ ವಿಡಿಯೋ ಕೆಳಗೆ ಚಾನಲ್ ಚೆಕ್ ಮಾಡಿ ಅಂತೇಳಿ, ಅವರ ಒಂದು ಚಾನಲ್ನ ಚೆಕ್ ಮಾಡಿಬಿಟ್ಟು ಒಂದು ಗೇಮಿಂಗ್ ವಿಡಿಯೋ ಮುಖಾಂತರ ಅವ್ರಿಗೆ ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದೀನಿ. ಆ ಒಂದು ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ಇವತ್ತಿನ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಗಾಯ್ಸ್ ಎಲ್ರಿಗೂ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬಾಯ್.